ರುವಂತ ಪೂರ್ವಭಾವಿ ಆಗಿದೆ ಈ ಸಭೆಯಲ್ಲಿ ని అభిప్రాయ అవశ్యక సభయ కభ ఈ చునవ్ మార్ అన్నదిప్రయ మే ఈ సభ కర్దీ సభ విశ్వనాథ్ కత్తి అగ రమేష్ కత్తి ಉಮೇಶ್ ಕತ್ತಿ ಅವರ ತಮ್ಮ ರಮೇಶ್ ಕತ್ತಿ ವಿರುದ್ಧ ವಿರುದ್ಧ ನಾವತ್ತ ಚುನಾವಣೆಯ ಮಾಡಬೇಕಾಗಿದೆ ಮಾಡಬಾರ್ದ ಮಾಡ್ಬೇಕನ್ನೋದನ್ನ ಕೈ ಎತ್ತಿ ನಮಗೆ ಬೆಂಬಲ ಸುಳತ್ರಿ ಅದ್ರ ಪರವಾಗಿ ನಾವು ಕೊಂಡು ಹೋಗ್ತೀವಿ ಮಾಡ್ಬೇಕಾ ವೇದಿಕೆ ಮೇಲೆ ಹಿರಿಯರಾದ ಶಶಿಕಾಂತ್ ನಾಯ್ಕ ಅವರಿದ್ದಾರೆ ಮಾಜಿ ಸಚಿವರು ಸಂಘದ ಅಧ್ಯಕ್ಷರಾದ ಜಯೇಗೌಡ ಪಾಟೀಲ್ ಅವರು ಹಿರಿಯರಾದ ಬಿ ಕೆ ಪಟ್ಕಾಲ ಅವರು ಇನ್ನು ಸಂಘದ ಎಲ್ಲ ಸದಸ್ಯರು ಎಲ್ಲ ಚುನಾಯಿತ ಪ್ರತಿನಿಧಿಗಳು ವೇದಿಕೆ ಮೇಲಿದ್ದಾರೆ ಕಳೆದ ಐದು ತಿಂಗಳಲ್ಲಿ ಹಿಂದೆ ವಿದ್ಯುತ್ ಸಹಕಾರಿ ಸಂಘಕ್ಕೆ ರಾಜಕೀಯ ಬದಲಾವಣೆ ಆಯ್ತು ಬಂದಿದೆ ಆ ಬದಲಾವಣೆ ಪ್ರಾರಂಭ ಆಗಿದ್ದು ಸನ್ಮಾನ್ಯ ಅಣ್ಣಸಾಹಬ್ ಚೊಲ್ಲೆ ಅವರ ನೇತೃತ್ವದಲ್ಲಿ ಅದಕ್ಕಿಂತ ಮುಂದೆ ಹೀರಾ ಶುಗರ್ ಅವರು ಬಂದಿದ್ರು ನಂತರ ನಮ್ಮ ವಿದ್ಯುತ್ ಸಹಕಾರಿ ಸಂಘದ ಸದಸ್ಯರು ಅವ್ರನ್ನ ಭೇಟಿಯಾಗಿ ನಾವು ನಿಮ್ ಕಡೆ ಬರ್ತೀವಿ ನಮಗೆ ಸಪೋರ್ಟ್ ಮಾಡ್ಬೇಕಂತ ಹೋದ್ರು ಯಾಕಂದ್ರೆ ಅವ್ರ ಕಡೆ ಹೋದಾರ ಐದು ಜನ ಮಾತ್ರ ನಮ್ಮ ಕಡೆ ಐದು ಜನ ಇದ್ರು ನಮ್ಮನ್ನು ಕೂಡ ಈ ಸದಸ್ಯರು ಜಯಗೌಡ ಇರ್ಬೋದು ರವಿ ಅವ್ರಿರ್ಬೋದು ಶಿಶಿರಾಜ್ ಅವರು ಸಂಪರ್ಕ ಮಾಡಿ ನಿಮ್ಮ ಬೆಂಬಲ ನಮಗೆ ಅವಶ್ಯಕತೆ ಇದೆ ಈ ರೀತಿ ಜನರಲ್ಲಿ ಕೆಲಸ ಆಗ್ತಾ ಇಲ್ಲ ಏಕ ತಪ್ಪಿ ನಿರ್ಣಯಗಳು ಆಗ್ತಾವ ನಿಮ್ಗೆ ಸಪೋರ್ಟ್ ಬೇಕಂದಾಗ ಆಯ್ತು ನೀವು ಕೂಡಿ ಹೊಸ ಅಧ್ಯಕ್ಷ ಮಾಡ್ಕೊಳ್ಳಿ ಅಂತ ಹೇಳಿದೀವಿ ಆ ನಿರ್ಧಾರ ಪ್ರಕಾರ ಇವತ್ತು ಹೊಸ ಆಡಳಿತ ಬಂದಿರೋ ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರ ಈ ಕಳೆದ ನಾಲ್ಕೈದು ತಿಂಗಳಲ್ಲಿ ನಮ್ಮವರು ಒಳ್ಳೆ ಆಡಳಿತ ಮಾಡ್ತಿದ್ದಾರೆ ಈಗ ಎಲ್ಲ ಭಾಷಣಕಾರರು ಹೇಳಿದ್ರು ಮೂರು ತಿಂಗಳಲ್ಲಿ ಹಿಂದೆ ಮೂವತ್ತು ವರ್ಷ ಕತ್ತಿ ಯುವುದಿಯ ಆಡಳಿತಕ್ಕಿಂತ ನಮ್ದು ವಿಭಿನ್ನವಾಗಿದೆ ಒಳ್ಳೆ ಆಡಳಿತ ಮಾಡಿದ್ರು ಅಂತ ಹೇಳಿದ್ರು ನಮಗೆ ಮತ್ತೊಂದು ಅವಕಾಶ ಕೊಡಿ ಅನ್ನೋ ಸಭೆಯ ಉದ್ದೇಶ ಮುಂದಿನ ತಿಂಗಳ ಇಪ್ಪತ್ತೆಂಟಕ್ಕೆ ಚುನಾವಣೆ ನಡೀತಾ ಇದೆ ಆ ಚುನಾವಣೆಯಲ್ಲಿ ಮತ್ತೆ ಹೊಸ ವ್ಯಕ್ತಿಯವರ ಒಂದು ಪ್ಯಾನೆಲ್ ಮಾಡಬೇಕಾಗಿದೆ ಆ ಪ್ಯಾನೆಲ್ ನಿಮ್ ಪರವಾಗಿ ಜನರ ಪರವಾಗಿ ಅಪಾಯಿಗೌಡರ ಕಣಸಿರಿತ್ತು ಅದನ್ನ ನಡೆಸಿ ಮಾಡಲಿಕ್ಕೆ ಹೊಸ ಪ್ಯಾನಲ್ಗೆ ನೀವೆಲ್ಲ ಆಶೀರ್ವಾದ ಮಾಡಬೇಕಾಗಿದೆ ಇಲ್ಲಿ ಬಹಳಷ್ಟು ಮಹಿಳೆಯರು ಬಂದಿದ್ದಾರೆ ಮಹಿಳೆಯರಿಗೆ ಬಹುಶಃ ಹತ್ರ ಕಷ್ಟ ಬಹುಶಃ ಗೊತ್ತಿಲ್ಲ ಯಾಕಂದ್ರೆ ಇವ್ರು ಯಾರೂ ಬಾಗೇವಾಡಿಗೆ ಹೋಗಿಲ್ಲ ಬಾಗಿವಾಡಿಯಿಂದ ಯಾರು ಕೂಡ ಇವರು ಆಶೀರ್ವಾದ ಪಡ್ಕೊಂಡು ಬಂದಿಲ್ಲ ಬಂದವರೆಲ್ಲ ಈ ಭಾಗದವರು ಅದಕ್ಕೆ ಮಹಿಳೆಯರು ಕೂಡ ಸ್ವಲ್ಪ ಹೇಳಬೇಕು ಈ ಚುನಾವಣೆ ಯಾಕೋ ಮಹತ್ವ ಇದೆ ಯಾಕೆ ನಮ್ಗೆ ಬೇಕು ಅತರ ಗಂಭೀರತೆ ಅತ್ರ ಅರಿವಾಣಿ ಹೇಳಬೇಕಾಗಿದೆ ಸೊ ನಾವು ಬಂದಂತರ ಮೂರ್ತಿಗಳಲ್ಲಿ ಬಹಳಷ್ಟು ವಿಷಯಗಳ ನಡೆದು ಹೋಗಿದೆ ಹೊರಗಿನವ್ರು ಬರ್ತಾ ಇದ್ದಾರೆ ನಮ್ಮ ಒಳಗಿನವ್ರಿಗೆ ಅವಕಾಶ ಕೊಡಿ ಹೊಸ ಶ್ಲೋಕನ ಪ್ರಾರಂಭ ಆಗಿದೆ ಇದು ಹೊರಗಿನವ್ರು ಯಾರು ಒಳಗಿನವ್ರು ಯಾರು ಎಲ್ಲರೂ ಮನುಷ್ಯರೇ ಇಲ್ಲಿ ಹೊರಗಿನವರು ಒಳಗಿನವರ್ಗಿಂತಲೂ ಯಾರು ಉತ್ತಮ ಆಡಾಡಿರ್ತಾರ ಅದು ಅವಶ್ಯಕತೆ ಇಲ್ಲಿದೆ ಹೊರಗಿನವರು ಒಳಗಿನವ್ರ ಪ್ರಶ್ನೆ ಇಲ್ಲಿ ನಾವು ಮೂರು ತಿಂಗಳಲ್ಲಿ ಮೂವತ್ತು ವರ್ಷಕ್ಕಿಂತ ಆಡಳಿತ ವಿಭಿನ್ನವಾಗಿ ಮಾಡಿ ತೋರಿಸಿದ ನಮ್ಮ ಜಯಗೌಡ ನೇತೃತ್ವದ ಸದಸ್ಯರು ಅದಕ್ಕಿಂತ ವಿಭಿನ್ನವಾಗಿ ನಡೆಸಲಿಕ್ಕೆ ರಮೇಶ್ ಕತ್ತಿ ಸಾಧ್ಯ ಇಲ್ಲ ಯಾಕಂದ್ರೆ ಮೂವತ್ತು ವರ್ಷ ಆಡಳಿತ ಮಾಡಿದಾರ ಇನ್ನು ಇವ್ರಗಿಂತ ಹೆಚ್ಚು ಏನು ಕೊಡೋರ್ತಾರ ಸಾಧ್ಯ ಇದೆಯಾ ಟಿ ಸಿ ಕೊಡ್ತಾರೆ ನಿಮ್ಗೆ ನಿರಂತರ ಜ್ಯೋತಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತೈತ ಯಾರ್ಯಾರು ಡೈರೆಕ್ಟರ್ ಯಾರು ಅಧಿಕಾರಿ ಇದೆ ಕೆಲಸ ಮಾಡ್ಲಿಕ್ಕೆ ಒಂದು ಟಿ ಸಿ ಕುಡಿಸಲಿಕ್ಕೆ ಇಲ್ಲ ಯಾರು ಒಬ್ರು ಮೂವತ್ತು ವರ್ಷದಲ್ಲಿ ಒಂದು ಟಿ ಸಿ ಹಾಕ್ಲಿಕ್ಕೆ ಆಗಿಲ್ಲ ಇವರಿಗೆ ನಿಮ್ಗೆ ಗೊತ್ತಿದೆ ಹಾಕಿದಾರ ಇವ್ರ ಡೈರೆಕ್ಟರ್ ಟಿ ಸಿಗಳ ಹಾಕ್ಲಿಕ್ಕೆ ಆಗಿಲ್ಲ ಈಗ ಸ್ವತಂತ್ರ ಆಗಿದಾರ ಅವರು ನೀವು ಫೋನ್ ಮಾಡಿ ಹೇಳಿದ್ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಬಹುಶಃ ಬಹಳಷ್ಟು ಚೆನ್ನಾಗಿ ಟಿ ಸಿ ಕೂಡಿಸಿರ್ಬೋದು ನಿರಂತರ ಜ್ಯೋತಿ ನಿಮ್ಗೆಲ್ಲ ಮಾಡಿದ್ದಾರೆ ನಿಮ್ ಮಕ್ಕಳ ಈಗ ರಾತ್ರಿ ಓದಲಿಕ್ಕೆ ಕರೆಂಟ್ ಅನ್ನ ಒದಗಿಸ್ ಕೊಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅವರು ಚುನಾವಣೆಗೆ ಬರ್ತಾರೆ ಭಾಷಣ ಮಾಡಲಿಕ್ಕೆ ಅವರು ಬರ್ತಾರೆ ಇನ್ನು ಏನ್ ಹೇಳ್ತಾರ ಗೊತ್ತಿಲ್ಲ ಅವ್ರು ಮೂವತ್ತು ವರ್ಷ ಆಡಳಿತ ಮಾಡಿದಾರೆ ಅವರು ಸೊ ಹೊರಗಿನವರು ಮಳಿಗೆನವರು ನಮ್ಮವರೇ ನಮ್ಮವ್ರ ಅಂತ ಹೇಳ್ತಾರೆ ಇಲ್ಲ ಪ್ರಶ್ನೆ ಬರೋದಿಲ್ಲ ಯಾರು ಒಳ್ಳೆ ಆಡಳಿತ ಮಾಡ್ತಾರ ಅವ್ರಿಗೆ ನೀವು ಕೈ ಹಿಡಿಯಬೇಕು ಪ್ರೋತ್ಸಾಹ ಮಾಡ್ಬೇಕಂತ ಇವ್ರು ಸಭೆ ಉದ್ದೇಶ ಆಗಿದೆ ಸೊ ಈಗಾಗಲೇ ಇದೇ ತಾಲೂಕಿನಲ್ಲಿ ನಾವು ಹದಿನೇಳು ವರ್ಷ ಆಡಳಿತ ಮಾಡಿದ್ದೇವೆ ಇದೇ ತಾಲೂಕಿನಲ್ಲಿ ಹದಿನೇಳು ವರ್ಷ ಆಡಳಿತ ಮಾಡಿದೆ ನಮ್ಮ ಪಂಚಾಯತ್ ಯಾವ ರೀತಿ ನಡೀತಾವ ನಿಮ್ ಪಂಚಾಯತಿ ಯಾವ ರೀತಿ ನಡೀತಾವ ನಿಮ್ಗೆ ಗೊತ್ತಿದೆ ನಿಮ್ ಶಂಕೇಶ್ವರ್ ಶುಗರ್ ಫ್ಯಾಕ್ಟ್ರಿ ಟರಾವ್ ಎಲ್ಲಿ ಬರ್ತಾರ ನಿಮ್ಗೆ ಗೊತ್ತಿದೆ ಹುಕ್ಕೇರಿನ ನಗರಸಭೆ ಶಂಕೇಶ್ವರ ನಗರಸಭೆ ಇಟ್ಟಾರೋ ಎಲ್ಲಿ ಬರಿತಾರೋ ನಿಮ್ಗೆ ಗೊತ್ತಿದೆ ನಮ್ಮ ಪಂಚಾಯತ್ ಆಗಿ ಯಾವ ಎಲ್ಲಿ ಒಕ್ಕಾಕ ಹೋಗ್ತಾರೋ ಅದು ಎಲ್ಲ ಅಲ್ಲೇ ಪಂಚಾಯತ್ ಆಗ ಬರೀತಾರೋ ಈಗಾಗಲೇ ವರ್ಷದಲ್ಲಿ ನೋಡಿಬಿಟ್ಟಿರಿ ಎಲ್ಲಾರು ಅದಕ್ಕಾಗಿ ಒಳ್ಳೆ ಆಡಳಿತ ಮಾಡೋರಿಗೆ ಅವಕಾಶ ಕೊಡುವಂತ ಇವತ್ತ ಸಭೆಯ ಉದ್ದೇಶ ಆಗಿದೆ ಸೊ ರಮೇಶ್ ಕತ್ತಿ ಅವರು ಉಕ್ಕೇರಿಯಲ್ಲಿ ಭಾಷಣ ಮಾಡಿದಾಗ ಅವ್ರು ಭಾಷಣ ಮಾಡಿದ್ರು ನಾನು ನಿಖಿಲ್ ಕತ್ತಿ ಹಾಗೂ ನನ್ನ ಇದ್ಬೇಡ ನಾವು ಈ ಚುನಾವಣೆಯಲ್ಲಿ ಮೈ ಮಾಡ್ತಾರೆ ನಾವು ಈ ಚುನಾವಣೆಯಲ್ಲಿ ಮೈ ಮಾಡ್ತಾರೆ ನಾಯಿ ಹೇಗೆ ಹಿಟ್ಟಿನ ಚೀಲ ಹರಿಯುತ್ತದೋ ಹಂಗೆ ನಮ್ಮ ಸಂಘ ಸಂಸ್ಥೆಗಳ ಪರಿಸ್ಥಿತಿ ಆಗುತ್ತದೆ ಹೊರಗಿನವ್ರು ಬಂದ್ರ ಈ ಸಂಘ ಸಂಸ್ಕೃತ ಸಿಟಿ ಹೆಂಗ ಅಂದ್ರೆ ನಾಯಿ ನಾ ಹೆಂಗ ಚಿಲ ಇರ್ತಿದ್ಲಾರ ಹಂಗ ಹಾಕಿ ಅಂತ ಹೇಳಿರವ್ ಮತ್ತಾರೀ ಶಂಕೇಶ್ ಅವರ ಶಿವರ್ ಫ್ಯಾಕ್ಟ್ರಿ ಆರ್ನೂರು ಕೋಟಿ ರೂಪಾಯಿ ಆರ್ನೂರು ಕೋಟಿ ರೂಪಾಯಿ ಗಳ ಮಾಡಿ ಏನೋ ತಿಂದಿಲ್ಲ ಅಂದ್ರೆ ಬಾಯಿ ವರ್ಷದ ಸುಮ್ಮ ಏನೋ ತಿಂದಿಲ್ಲ ಏನ್ ತಿಂದಿಲ್ಲ ಆರ್ನೂರು ಕೋಟಿಗೆ ಯಾವ ಉತ್ತರ ಕೊಡಾರ ನಾವು ಸಾಕಷ್ಟು ಪ್ರಾಮಾಣಿಕವಾಗಿ ನಮ್ಮ ಸಂಸ್ಥೆಗಳು ನಡೆಸಿದೀನಲ್ಲ ಹೊಸಲ್ಲ ನಿಮ್ಮ ವಿದ್ಯುತ್ ಶಕ್ತಿ ಸಂಘದಲ್ಲಿ ನಿಮ್ಮವರೇ ನೌಕರರನ್ನ ಯಾವ ರೀತಿ ನಡೆಸ್ಕೊಂತೀರಿ ಹನ್ನೆರಡು ಕೋಟಿ ರೂಪಾಯಿ ಅವ್ರು ಬಂದಂತ ಹಣದಲ್ಲಿ ಏನಾಯ್ತು ಹೋಟೆಲ್ ಇಪ್ಪತ್ತೆರಡು ಕೋಟಿ ಅದನ್ನ ಹೇಳಿ ಮುಂದಿನ ಸಾರಿ ಅವ್ರು ಹೇಳ್ತಾರೆ ಮುಂದಿನ ಸಭೆಯಲ್ಲಿ ಆ ನೌಕರೇ ಬಂದು ಹೇಳ್ತಾರ ನಮಗ ಹನ್ನೆರಡು ಕೋಟಿ ರೂಪಾಯಿ ಎಲ್ಲೋಯ್ತ ಅವ್ರು ಬಂದಂತ ಪಗಾರದ ಅದ್ರ ಹೇಳ್ತಾರ ಹತ್ತು ಹಲವಾರು ಮಾಡಿ ಈಗ ನಮಗೆ ಬುದ್ಧಿ ಹೇಳುವಂತ ಪ್ರಯತ್ನ ಆಗ್ತಾ ಇದೆ ಹೀರಾ ಶುಗರ್ ಫ್ಯಾಕ್ಟ್ರಿ ತೊಂಬತ್ತೆರಡರಾಗಿ ಇವರ ದಿನದಲ್ಲಿ ತೊಂಬತ್ತೆರಡು ಇಪ್ಪತ್ತು ಮೂವತ್ತ್ ಮೂರು ವರ್ಷನ ಆಯ್ತು ಆವಾಗೆಲ್ಲ ಒಳ್ಳೆ ಸ್ಥಿತಿಯಲ್ಲೇ ಐತದ ಎಲ್ಲ ರೀತಿಯಿಂದ ಒಳ್ಳೆ ಸ್ಥಿತಿಯಲ್ಲಿ ಇದ್ದೇ ಇವ್ರಿಗೆ ಬಿಟ್ಬಿಟ್ರು ಅದ್ ಯಾಕೆ ಸೋತ್ರು ಅಂತ ರಿಷಬ್ ಹೇಳಿದ್ರೆ ಅವ್ರ ಐದು ಸಾವಿರ ಸೇರ್ ಮಾಡಿದ್ರೆ ಗೆಲ್ತಿರ ಅವ್ರ ಅವ್ರು ಯಾಕೆ ಮಾಡದಿಲ್ಲ ಅಂದ್ರೆ ಇವ್ರಿಗೆ ಸೇರ್ ಮಾಡಿ ನಮ್ ಸಕ್ರೆ ಮಾಡ್ದೈತಿ ಫ್ಯಾಕ್ಟ್ರಿಗೆ ಲಾಸ್ ಆಗ್ತದೆ ಸೇರ್ ಮಾಡ್ದಿಲ್ಲ ಅವರು ಆ ಐದು ಸಾವಿರ ಸೇರ್ ಆಗಿದ್ರೆ ಅವ್ರದ್ದು ಫೆನಲ್ ಬರ್ತಿತ್ತು ಡಿ ಟಿ ಪಾಟೀಲ್ ಅವ್ರದ ಬಸ್ಗೌಡ್ರದ ಈ ಐದು ಸಾವಿರ ಸೇರ್ ಮಾಡಿ ಫ್ಯಾಕ್ಟ್ರಿಗೆ ಯಾಕೆ ಬರೆಯ ಮಾಡೋದು ಸಕ್ರೆ ಯಾಕೆ ಕುಡ್ದು ಕಾರಣಕ್ಕಾಗಿ ಮಾಡದಿಲ್ಲ ಅವರು ಸೋತರು ಇದನ್ನು ಚಿಂತನೆ ಮಾಡುವಂತ ಬಹಳ ದೊಡ್ಡ ಪಾಯಿಂಟ್ ಅವ್ರು ಹೇಳಿದ ಸೊ ಹೀಗಾಗಿ ಬಹಳ ಹೆಚ್ಚಿನ ಈ ಫ್ಯಾಕ್ಟ್ರಿ ಆಗ್ಲಿಕ್ಕೆ ಇನ್ನೊಬ್ಬ ಪ್ರಮುಖ ಆರೋಪಿ ಜೈಸಿಂಗ್ ಅಂತ ಇದ್ ಜೈಸಿಂಗ್ ಮೊನ್ನೆ ನಮ್ಮ ಕಾರ್ಯಕರ್ತರಿಗೆ ಯಾವ್ದೋ ದೇವಸ್ಥಾನದಾಗ ಕೇಳ್ತಾ ಇದ್ದ ಏ ನೀವೆಲ್ಲ ಒಂದಾಗದಿಲ್ಲಾರ ಇನ್ನೆಲ್ಲ ಗೊಕ್ಕಾಕ್ ಹೋಗ್ಬೇಕಾಗ್ತೈತೆ ಎಲ್ಲ ಸಂಘ ಸಂಸ್ಥೆ ಹಾಳು ಮಾಡ್ತಾರೆ ಅಂತ ಹೇಳಿದ್ರು ಮೊದಲನೇ ಆರೋಪಿ ಶಕ್ಕೆ ಶುಗರ್ಸ್ ಫ್ಯಾಕ್ಟ್ರಿ ಹಾಳಾಗ್ಲಿಕ್ಕೆ ಮೊದಲನೇ ಆರೋಪಿ ಜೈ ಸಿಂಗ ನೀ ನೆಂಟ್ಬಿಡಬೇಕು ಮೊದಲನೇ ನಂಬರ್ ಒನ್ ಆರೋಪಿ ಸಿಂಗ ತೊಂಬತ್ತೆರಡದ ಇಲ್ಲಿವರೆಗೆ ಅವ್ನ ಕಡೆ ಲೆಕ್ಕ ಪತ್ರ ಇದೆ ದಿವಸ ದಿವ್ಸ ಕೇಳುವತ್ತ ಬರ್ತೈತೆ ಅವ್ರು ಕೇಳುವಂತ ಪ್ರಯತ್ನ ಮಾಡೋಣ ಎಲ್ಲರ್ಕ ನಿಲ್ಸೋಣ ಅವನಿಗೆಲ್ಲ ಬುದ್ಧಿ ಮಾತಾಡ್ತಾನಿಕೇರಿ ತಾಲೂಕಿನವ್ರಿಗೆ ಒಂದೊಂದು ಇಂಚು ಗೊತ್ತಿದೆ ಅವಾಗ ಆರು ಆರ್ನೂರು ಕೋಟಿ ರೂಪಾಯಿ ಇಲ್ಲೋಯ್ತಂತ ಅವ್ನು ಕೇಳೋಣ ಸಾರಿ ಬಂದಾಗ ಅವನ ಲೆಕ್ಕ ತೊಗೊಳವ್ನ ಕಡೆ ಸೊ ಇನ್ನು ಹಲವಾರು ನಾವು ನಾನು ಇನ್ನೊಂದು ರಮೇಶ್ ಕತ್ತಿ ನಾನು ನಿಖಿಲ್ ಕತ್ತಿ ಹಾಗೂ ನನ್ನ ಎರಡು ಮಕ್ಕಳು ಒಟ್ಟು ನಾಲ್ಕು ಜನ ಸೇರಿ ನಾಲ್ಕು ದಿಕ್ಕಗಳಲ್ಲಿ ನಿಂತು ಹೊರಗಿನವರು ಬರೆದ ಹಾಗೆ ನೋಡಿಕೊಳ್ಳುತ್ತೇವೆ ನೀವು ಮೊದಲಿಗೆ ಎಷ್ಟು ಗಂಟೆಗೆ ಕೇಳತ್ತಿರಿ ಅದರ ಹೇಳ್ತೀನಿ ನೀವು ಹೇಳುದ ಹನ್ನೆರಡು ಗಂಟೆಗೆ ಎರಡು ಗಂಟೆಗೆ ನೀವು ಯಾವಾಗ ಕಾಯಿ ನಾವು ಮುಂಜಾನೆ ಎಂಟು ಗಂಟೆಗೆ ಬಂದು ಹನ್ನೆರಡು ಗಂಟೆಗೆ ವಾಪಸ್ ನಾವು ಅವಾಯ್ಬೇಕಾದ್ರೆ ಆರು ಗಂಟೆ ಕೇಳಬೇಕ ಎಂಟು ಗಂಟೆಗೆ ರೆಡಿ ಆಗಿ ಒಬ್ಬ ಗಂಟೆ ಗುಡ್ಬಾಕ್ ನಿಲ್ಬೇಕು ಒಬ್ಬ ಕಬ್ಬೂರು ನಿಲ್ಬೇಕು ಒಬ್ಬ ಹೊಳೆ ಹೊಣೆ ಗುಡಿಗೆ ನಿಲ್ಬೇಕು ಒಬ್ಬರು ಶೇಖೇಶ್ವರ್ ನಿಲ್ಬೇಕ ಅವಾಗ ಕಾಯ್ಲಿಕ್ಕೆ ಬರ್ತೈತಿ ఎర్డ్ గంట నాకు గంట రాత్ర మన కేల్స ముషం హిర్తీవి ఆగి అదక ముందారు బేగ్ నా కణ సలకి బేగ వెళ్ళ బస్వా హో పాటోదు అంత పాఠ ఐత హేగ కిడ్రీ మంది కేసా అంట మందిస నీ పర్వా జనా ಇಲ್ಲಿವರೆಗೆ ನಿಮ್ ಶಕ್ತಿ ಏನಪ್ಪ ಜನರ ಶಕ್ತಿ ಅಲ್ಲ ಒಂದು ಶುಗರ್ ಫ್ಯಾಕ್ಟರಿ ಎಂಪ್ಲಾಯ್ ಲೈನ್ ಮಾಡ್ಗಳು ಮೆಟ್ರೋ ಪಿ ಕೆ ಪಿ ಎಸ್ ಸೆಕ್ರೆಟರಿಗಳು ನೋಟಿಸ್ ಡಿಸ್ಕನೆಕ್ಟ್ ಮಾಡಿ ಅವ್ ನಿಮಗೆ ಪ್ರಚಾರ ಮಾಡಕ ಶೀರಾ ಶುಗರ್ ಫ್ಯಾಕ್ಟರಿ ವರ್ಕರ್ ಕಟ್ ಮಾಡಿದೀವಿ ಇನ್ನೊಂದ್ ಎರಡು ತಿಂಗಳ ಅದು ಪಿ ಕೆಪಿ ಹಾಯ್ದಿಗೆ ಬರ್ತೈತೆ ಅದು ನಮಗ್ ಗೊತ್ತೈತಿ ಎಲೆಕ್ಷನ್ ಮಾಡಕೈತಿ ಬಹಳ ನಾಲ್ಕು ವರ್ಷ ಆಯ್ತು ಬಹಳ ಬಾಳ ಕಡೆ ಇಡೀ ರಾಜ್ಯದಾಗ ಎಲೆಕ್ಷನ್ ಮಾಡಿದೀವಿ ನೀವು ಫಸ್ಟ್ ಟೈಮ್ ನೀವು ಸ್ವಂತ ಸಿಕ್ತಿದ್ಮಿ ಈ ಸಲ ಎಲೆಕ್ಷನ್ ಮಾಡ್ತೀವಿ ಇಲ್ಲಿವರೆಗೆ ನಿಮ್ಗೆ ಜನ ಮಾಡೈತಿ ಎಂಪ್ಲಾಯ್ ಮಾಡ್ಯಾರ ಈ ಸಲ ನಿಮ್ಗೆ ತಾಕತ್ ಗೊತ್ತಾಗತ್ತೆ ಈ ಸಲ ಜನ ನಿಮ್ ಮ್ಯಾಗ್ ಪ್ರೀತಿದ್ರೆ ಈ ಸಲ ಗೊತ್ತಾಗತಿ ಎಷ್ಟು ಜನ ಗಳಿಸಿದ್ರಿ ನೀವು ಪ್ರೀತಿಯಿಂದ ಕಳಿಸೀರಾ ಅಥವಾ ಟಿ ಸಿ ಕೊಡ್ದೆ ಗಳಿಸೀರ ಈ ಚುನಾವಣೆ ಗೊತ್ತಾಗ್ತ ಹಿಂದೆ ಈಶ್ವರನಾಥ್ ಕತ್ತಿ ಅವರ ಅವ್ರೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು ಅವ್ರ ಹೆಸರು ನಿಮ್ಗೆ ನೀವೆಲ್ಲ ಬ್ಯಾಗ್ ಹೇಳ್ಕೊಂಡು ನೋಡ್ ಎರ್ಕೊಂಡ ಆಯ್ತು ಈಗ ನಿಮ್ ಶಕ್ತಿ ಹಚ್ಬೇಕ ಜನ ಕೆಟ್ಟ ಸೇವ್ ಮಾಡೋದು ಈಗ ಗೊತ್ತಾಗಬೇಕು ಈ ಚುನಾವಣೆಯಲ್ಲಿ ಗೊತ್ತಾಗ್ತಿದೆ ಸೊ ಇವ್ ಹೇಳಿರೋ ಮೈ ನಾಡ್ತಾರೆ ನಾಯಿ ಹೆಂಗೆ ಚಿಂದೆ ಇರ್ತಾರತೆ ಈಗಲೇ ಶುಗರ್ ಫ್ಯಾಕ್ ಲೆಕ್ಕ ಕೊಡ್ಬೇಕು ನೀವು ಆರ್ನೂರು ಕೋಟಿ ಎಲ್ಲೋ ಐತಂತ ಜನರ ಸೇವೆ ಮಾಡ್ ನಿಮ್ ರಕ್ಷಣೆ ಅವರೇ ಮಾಡ್ತಾರ ಅಂತ ಮಾಡುವಂತ ಕೆಲಸ ಮಾಡಿ ಇವರು ಮೊನ್ನೆ ಹುಕ್ಕೇರಿ ಚುನಾವಣೆ ಪ್ರಚಾರದಲ್ಲಿ ಬಸಗೌಡ ಫೋಟೋ ಹಾಕಿ ಬಿ ಬಿ ಅಂಜಿ ಅವ್ರ ಫೋಟೋ ಹಾಕ್ಯಾರ ಇವ್ರಿಗೆನ ಬೈದ್ ಕೇಳಿ ಯಾರ ಹೆಂಗ್ ಬೈದ್ರಿ ಇವ್ರ ಬಸಗೌಡ ಪಾಟೀಲ ಫೋಟೋ ಹಾಕ್ಯಾರ ಎ ಬಿ ಪಾಟೀಲ್ ಅವ್ರ ತದ್ದೆ ನಮ್ಮ ನಮ್ ಬಿ ಬಿ ಅಂಜಿ ಅವ್ರ ಅವ್ರ ಫೋಟೋ ಹಾಕ್ಯಾರ ಈಗ ಯಾವಾಗ ನೆನಪಾಗ ಈಗ ನೆನಪಾಗ್ದವ್ರ ಆಮ್ ಸದಾ ಒಂದು ಬೈತಾ ಅವ್ರ ನೆನಪಾಗ್ಯಾರ ಸೊ ಒಟ್ಟಾರೆಯಾಗಿ ಈ ಸಂಘವನ್ನು ನಾವೆಲ್ಲ ಉಳಿಸೋಬೇಕು ಇವ್ರ ಕೈಯಿಂದ ಮುಕ್ತಿ ಮಾಡಬೇಕನ್ನೋದೇ ಜನರ ಆಸೆ ಅಪೇಕ್ಷೆ ಆಗಿದೆ ಇದರಲ್ಲಿ ಹೊರಗಿನವರು ಹೊರಗಿನವ್ರ ಪ್ರಶ್ನೆ ಎಲ್ಲ ಯಾರೋ ಒಳ್ಳೆ ಆಡೋ ಅವ್ರು ಬಹಳ ಮುಖ್ಯವಾಗಿದೆ ನಮಗೂ ಎನ್ ಪಿ ಚುನಾವಣೆಯಲ್ಲಿ ಈಗ ಹೇಳ್ತಾರೆ ಚಿಕ್ಕ ಒಡಿ ಹಾಕಿತ್ತ ಹೊರಗಿನವ್ರು ಯಾಕ ಒಳಗಿನವ್ರು ಯಾಕ ಜನರಲ್ ಐತಿ ಎಸ್ ಟಿ ಅಕ್ಕ ಈಗ ನಾವ್ ಸುಮ್ಕೊತ ನೀವು ಹೊರಗಿನವ್ ಹೊರಗಿನವ್ರ ಹೆಂಗ್ ಚಿಕ್ಕ ಒಡೆಯಾಗ್ತು ಹಂಗಾಗಿ ಇಲ್ಲ ಹಾಕ ಚುನಾವಣೆ ಮೆರಿಟ್ ಮ್ಯಾಕ್ ಮಾಡಿ ನಿಮ್ ಕಡೆ ಹೇಳಲಿಕ್ ಬಹಳಷ್ಟು ಮೈನಸ್ ಹೇಳಿ ಹೇಳುವಂತದ್ ಏನಿಲ್ಲ ಎಲ್ಲ ಹಿಂಡಿ ಹಿಂಡಿ ಆ ಕಬ್ಬ ಬಸ್ ಸ್ಟ್ಯಾಂಡ್ ಮುಂದ್ ಮೂರ್ ಸಲ ಹಿಂಡ್ರ ನೀವು ಐದೇ ಸಲ ಹಿಂಡಿರ ಅವ್ ಮೂರನೇ ಸಲ ತಗಿತಾರ ಲಿಂಬು ಹಾಕಿ ತೆಗಿತಾನೆ ಇವ್ರು ಐದೈದು ಆರ ಸಲ ಹಾಕಿ ಹಿಂಡ್ಯಾರ ಸರ್ಕಾರಿ ಸಂಸ್ಥೆಗಳನ್ನ ಹೆಂಗ್ಯಾರ ಅಂದ್ರೆ ಐದೈದ ಕಬ್ಬನಿ ರಸ ಬರುತ್ತೆ ಹಿಂಡಿ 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 ಸಿಟಿ ಮಾಡ್ಯಾರ ಸೊ ಅದಕ್ಕಾಗಿ ನಾವೆಲ್ಲ ಇನ್ನೊಂದು ಡಿ ಸಿ ಬ್ಯಾಂಕಿನ ಅಧ್ಯಕ್ಷ ಇದ್ರು ಅವ್ರು ಹೇಳ ದೊಡ್ಡ ಆಣಿ ಓದಾರ ಅವ್ರಿಗೆ ಸಗಳೆಲ್ಲ ರಮೇಶ್ ಕತ್ತಿದ್ ಒಬ್ಬರು ಅಣ್ಣ ಸಬ್ಸಲ್ಲೇ ಇನ್ನೊಂದು ಆಣಿ ಈ ಕಡೆ ಓದಾನ ಅವರು ಡಿ ಸಿ ಗೋಕಾಕ್ ಹೋದಾರ ಬಾಲಚನ್ ಜಾರಕಿಹೊಳಿ ಈ ಸಾರ್ ನಾಡಿನ ಸುಮಂದ್ ನಮ್ ಜೋಡಿ ಜಗಳ ಆಡ್ತಾನ ದೊಡ್ಡ ದೊಡ್ಡ ಜಗಳಿಲ್ಲವಲ್ಲ ನಮ್ಮ ಜಗಳಿವ ಚುನಾವಣೆ ಮಾಡ್ರು ಸೊ ಹೇಳೋ ಅರ್ಥ ಯಾರ ಜೋಡಿ ಜಗಳ ಪ್ರಾರಂಭ ಮಾಡಿದ್ ನಾವಲ್ಲ ನಮ್ ಬಂದ್ರು ರಕ್ಷಣೆ ಕೊಡೋರು ರಕ್ಷಣೆ ಕೊಟ್ಟಿವಿ ಅವ್ರಿಗೆ ಸಪೋರ್ಟ್ ಮಾಡಿದೀವಿ ಆಡಳಿತ ಮಾಡ್ಲಿಕ್ಕೆ ಅವ್ರಿಗೆ ಸುಗಮವಾಗಿ ಸರ್ಕಾರ ಇದೆ ನಮ್ದು ಸರ್ಕಾರದಿಂದ ಅವ್ರಿಗೆ ದುಡ್ಡು ಕೊಡಿಸುವಂತ ಕೆಲಸ ಮಾಡ್ತಾ ಇದೀವಿ ಅಷ್ಟು ಪಾತ್ರ ನಮ್ದು ಅಷ್ಟೇ ಮತ್ತೆ ರಕ್ಷಣೆಯನ್ನು ಮಾಡ್ಬೇಕಾಯ್ತು ಅವ್ರು ಅಷ್ಟು ಆಗೋದು ಅವ್ರಿಗೆ ಚುನಾವಣೆ ರಕ್ಷಣೆ ಮಾಡ್ಲಿಕ್ಕೆ ಅವ್ರ ಜೊತೆ ನಾವು ಹಿಂದಿದ್ದೀವಿ ಅಣ್ಣ ಇನ್ನು ನೋಡೋಣ ಯಾರ್ಯಾರು ಬರ್ತಾರೆ ಬರಲಿ ನಮ್ಗೆ ಸಪೋರ್ಟ್ ಮಾಡಲಿ ಅವ್ರು ಮೊನ್ನೆ ಬಿ ಜೆ ಪಿ ಯಾವ ಸಭೆ ಮಾಡಿದಾರೆ ಇವತ್ತು ನಮ್ಮ ಗುಂಪಿನ ಸಭೆ ಇವತ್ತು ಮಾಡ್ತಾ ಇದ್ದೀವಿ ಇದರಲ್ಲಿ ಎಮ್ ಕಂಡು ಮಾಡಿ ಅವ್ರು ಸೇರಿಸಿಲ್ಲ ಮಾಡಿ ಸಪ್ರೇಟ್ ಮಾಡ್ತಾ ಇದ್ದೀವಿ ಚುನಾವಣೆ ನಡೆದಾಗ ಇನ್ನು ಬಹಳಷ್ಟು ಜನ ಬರೋರು ಇದ್ದಾರೆ ಅವರು ಹೇಳಿದ್ದಾರೆ ನೀವು ಚುನಾವಣೆ ಮಾಡ್ಯಾರ ಮಾಡ್ರಿ ಆಮ್ ಬರ್ತ ಬಹಳ ಜನ ಹೇಳಿದ್ದಾರೆ ಅದಕ್ಕಾಗಿ ಒಂದೊಂದು ಗುಂಪುಗಳನ್ನು ನಾವು ತಯಾರಿ ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರ ಈ ಚುನಾವಣೆ ಚಿಕ್ಕದಿದ್ರು ಬಹಳ ಮಹತ್ವದ ಆಗಿದೆ ಮತ್ತೆ ಇವರು ಡಿ ಸಿ ಬ್ಯಾಂಕ್ ನಲ್ಲಿ ಒಂಬತ್ತು ವರ್ಷ ಆಡಳಿತ ಹೊರಗಿನ ಅಡದಿ ಅವರು ರಮೇಶ್ ಕತ್ತಿ ಒಬ್ರೆ ಇವ್ರಿಗೆ ಇನ್ನೊಬ್ರು ಸೂಚಕವ್ರ ಜೊತೆ ಒಬ್ಬ ಇಲ್ಲ ನಾವೇ ಮಾಡಿಸಿದೀವಿ ಇಲ್ಲೇ ಚಿಂಗ್ಳಿಯವರ ಡೈರೆಕ್ಟ್ ಇದ್ರವ ನಾವೇ ಮಾಡಿಸಿ ಅಂತಂದ ಪಾಲಿಕೆಯಲ್ಲಿ ಕೂತು ಡಿ ಸಿ ಬ್ಯಾಂಕ್ನ ಅಧ್ಯಕ್ಷ ಮಾಡಿದಾಗ ಹೊರಗಿನವ್ರು ಅಣಸ್ತಿಲ್ಲ ಅವರು ಈಗ ಹೊರಗಿನವ್ರು ಅಂತ ಹೇಳ್ತಾರೆ ಅಲ್ಲೂ ನಾವು ಇಳಿಸಿಲ್ಲ ಎಲ್ಲ ಡೈರೆಕ್ಟರ್ ಕೂಡ ಡೈರೆಕ್ಟರ್ಸಿದಾರೆ ಅವ್ರನ್ನ ರಮೇಶ್ ಕತ್ತಿ ಒಬ್ಬರಾದ್ರಲ್ಲಿ ಎಲ್ಲರೂ ಇರೋದಾದ್ರು ಅದಕ್ಕೆ ಹಲವಾರು ಕಾರಣಗಳಿದೆ ಏಕ ತರ್ಪಿ ಆಡಳಿತ ಯಾರನ್ನ ಕೇಳಿದೆ ನಾನೇ ಸರ್ಕಾರ ಒಬ್ಬನೇ ಭಾರಿ ವಿದ್ವಾಂಸ ನಾನು ಬಿಟ್ಟರೆ ಯಾರು ಕ್ಷಣನೇ ಇಲ್ಲ ನನ್ನ ಭಾಷೆನ ಶ್ರೇಷ್ಠ ಇದ್ರಲ್ಲೇ ಇದೆ ಅದೊಂದು ಮುಂದಿನ ಭಾಷೆನ ಹೇಳ್ತೀವಿ ಡಿ ಸಿ ಸಿ ಬ್ಯಾಂಕ್ ಅಣ್ಣ ಎಷ್ಟು ಸ್ಕ್ವೇರ್ ಫೀಟ್ ಕಟ್ಟಿದಾರ ಬಹುಶಃ ನೀವು ಎಲ್ಲಾ ಕೂತವ್ರೆಲ್ಲಾ ಪಣಿ ಹದಿನೈದು ನೂರಿಂದ ಸ್ಟಾರ್ಟ್ ಆಗ್ತೈತಿ ಎರಡು ಸಾವಿರ ಎರಡೂವರೆ ಮೂರು ಐದು ಇವ್ರು ರೇಟ್ ಕಟ್ಟಿರ್ಬೇಕು ಡಿ ಸಿ ಸಿ ಬ್ಯಾಂಕಿನ ಒಂದು ಕಟ್ಟಡ ಸ್ಕ್ವೇರ್ ಫೀಟ್ ಕಟ್ಟಿದ್ದನ್ನ ಮುಂದಿನ ಸಭೆಯಲ್ಲಿ ಹೇಳ್ತೀವಿ ಅದನ್ನ ಎಷ್ಟು ದುರುಪಯೋಗ ಮಾಡ್ಕೊಂಡವ್ರು ಕೂಡ ಹೇಳ್ತೀವಿ ಇವ್ರು ಮಾಡಿ ಸಾಕಷ್ಟು ಇದೆ ಅದ್ರ ಬಿಟ್ಟಾರ ಅವ್ರಿಗೆ ಏನಾದ್ರು ತೆಪ್ಸಾರ ನಿಮ್ಮ ಆಡಳಿತ ಬಗ್ಗೆ ಹೇಳಿ ನೀವು ಆ ಬಾಡಿಗೆ ಎಷ್ಟು ಡಿ ಸಿ ಸಿ ಬ್ಯಾಂಕ್ ಕೊಟ್ರಿ ನಾಲ್ಕೈದು ವರ್ಷ ನೋಡೋಣ ಎಷ್ಟು ಸ್ವಚ್ಛ ಆಡಳಿತ ಕೊಟ್ಟಿದ್ರಿ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಸೊ ಅದಕ್ಕಾಗಿ ಬಹಳಷ್ಟು ವಿಚಾರಗಳಿದೆ ಇವರೆಲ್ಲ ನಾವು ಹನ್ನೊಂದು ಗಂಟೆಗೆ ನಮ್ಮ ಸಾಮಾಜಿಕ ರಾಜಕೀಯ ಜೀವನ ಚಾಲು ಹತ್ತರಿಂದ ಹನ್ನೊಂದು ಗಂಟೆ ಮಟ್ಟ ಕೆಲಸ ಮಾಡ್ತೀವಿ ನಾವು ರಾತ್ರಿ ಹನ್ನೊಂದು ಚಲೋ ರಾತ್ರಿ ಹನ್ನೊಂದ್ವರೆಗೆ ಅವೈಲೇಬಲ್ ಇವತ್ತು ನೋಡಿ ಪ್ರಿಯಾಂಕಾ ಕುರ್ಚಿ ಹೋಗಿದಾರ ಹತ್ರ ರಾಹುಲ್ ಮಂಡ್ಯದಾಗದಾರ ನೀವು ಸೇವೆ ಮಾಡಿ ಹಂಗೆ ಒಳಗಿಂದ ಹೊರಗಿಂದ ಇಲ್ಲಿವರೆಗೆ ಹೊರಕ್ ಆಗ್ತಾ ಇತ್ತು ಇನ್ನು ಹೊರಕ್ ಆಗೋಲ್ಲ ಈ ಹುಕ್ಕೇರಿ ಗಣತಿ ನೋಡಿ ಈ ರಮೇಶ್ ಕತ್ತಿನ ನೋಡಿ ಎಪ್ಪತ್ತು ವರ್ಷದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ ನೆನಪು ಈಗ ಬಹುಶಃ ಹುಕ್ಕೇರಿ ಅವ್ರಿಗೆ ಲಾ ಆಗ್ತದೆ ಎಪ್ಪತ್ತು ವರ್ಷದಿಂದ ಹೇಳಿದ್ರು ಏನ್ ಹೇಳಿದ್ರಂದ್ರ ಇಲ್ಲಿವರೆಗೆ ರಾಜ ಮಹಾರಾಣಿ ಒಟ್ಟಿಲೆ ಒಟ್ಟಿಲೆ ಹುಡ್ತಿದ್ದ ಮಹಾರಾಜ ಮಹಾರಾಣಿ ಒಟ್ಟಿಲೆ ಹುಡ್ತಿದ್ದ ಈಗಿನ ನಿಮ್ಗೆಲ್ಲ ಅಧಿಕಾರ ವೋಟಿಂಗ್ ರೈಟ್ಸ್ ಕೊಟ್ಟದ್ರಿಂದ ಇನ್ನು ರಾಜ ಎಲ್ಲಿಂದ ಹೊಡ್ತಾನ ಬ್ಯಾಲೆಟ್ ಬಾಕ್ಸ್ ನಿಂದ ಹೊಡ್ತಾನಂತೇಳಿದ್ರು ಹಂಗೆ ಇನ್ನು ಹುಕ್ಕೇರಿ ಅವ್ರಿಗೆ ಇಲ್ಲಿವರೆಗೆ ರಾಣಿ ಹೊಟ್ಟಿಲೆ ಮಹಾರಾಜ ಹುಡ್ತಿದ್ದಂತ ನಿಮ್ಗೆ ಭ್ರಭೆ ಇನ್ನಾಗಲ್ಲ ಇನ್ನು ರಾಜ ಕೆಲಸ ಇಂದ ಸಮಾಜ ಸೇವೆಯಿಂದ ಜನರ ಪ್ರೀತಿ ಗಳಿಸಿ ಇನ್ನ ರಾಜ ಹುಡ್ತಾನೆ ಇಲ್ಲಿವರೆಗೆ ನೀವೇನು ಆಡಳಿತ ಮಾಡಿದ್ರೆ ಇದು ಕೊನೆಯ ಘಟ್ಟ ನಾಟಕದ ಕೊನೆಯ ಪಾತ್ರ ಅಂಗ ನಾಲ್ಕೈದು ಪಾಠ ಆಗ್ತಾವ ಆಗತ ಪಾಠ ಪಾಠ ಪಾಟ್ ಅಂತ ಪದ ಅಂತ ಪರದ ಎಳಿಸಿ ಮನೆ ಅಂತಲ್ಲೇ ಬಂದಿದೆ ಇಷ್ಟೆಲ್ಲ ಮಾಡಿ ಬಂದ್ ಮಂದಿ ಮ್ಯಾಗ ಆರೋಪ ಮಾಡ್ತಾರೆ ಅವ್ರು ಹೊರಗಿನಾರ ಒಳಗಿನಾರ ಇವ್ರ ಸಂಘ ಸಂಸ್ಥೆ ಸರಿ ನಡ್ಸಿಲ್ಲ ಹೇಳ್ಕೊತ ಕೂತಿದಾರೆ ನೀವು ಡಿ ಸಿ ಸಿ ಬೇಕಾದಾಗ ಏನ್ ಮಾಡ್ರಿ ಈ ಶಂಕೇಶ್ ವರ್ಷ್ರಿ ಆರ್ ಕೊಟ್ಟರು ಪೈಲು ಹೋಯ್ತು ಮತ್ತಂಗ್ ನಿರಂತರ ಜ್ಯೋತಿ ನೀವ್ ಯಾಕೆ ಮಾಡುದಿಲ್ಲ ನಾವ್ ಯಾಕೆ ಮಾಡತ್ತಿ ನಮಗ್ ಗುಡ್ಡಿಯಲ್ಲಿ ಬಂತು ಟಿ ಸಿಗಳನ್ನ ಕೊಡ್ತಾ ಇದ್ದೀವಿ ಈ ಟಿ ಸಿ ಅಲ್ಲಿ ಬಂದಿವೆ ನಿಮ್ ಟರಾವಿಯಲ್ಲಿ ಬರೀತ್ರಿ ಜಯ ಸಿಂಗ್ ಮಡಿಯಾಗ ಭಾಗವಾಡದ ಬರೀತಿರಿ ಹ್ಮ ನಾವ್ಯಾರನ್ನ ಮನೆಯ ಬರ್ಸುದಿಲ್ಲ ಸೊ ಅದಕ್ಕಾಗಿ ಕೂಡ ಪಾಟೀಲ್ ಪುಸ್ತಕ ಅದಕ್ಕಾಗಿ ಹಿಂದೆ ಮೋದಿ ಅವರು ಮತ್ತೊದಲು ಚುನಾವಣೆ ಆದಾಗ ಚಾಯಿ ಪೇ ಅಥವಾ ಒಂದು ಕಾರ್ಯಕ್ರಮ ಏನಾಯ್ತು చాయ్ పే చర్చ ఇవ్వు ఎలా మన మన హోగి ఊరు కట్టి హోగి ఈ అప్పణిగ్ కుర్త ఇవ్ ఓదక్కు హిరణకేశుగర్ ఫ్యాక్టరీ కట్ట కట్ట ఆమె ఐటీఐ బ్రీషబ్ అదారు ఇన్ హి ఎలా మన ముందు ಒಂದು ಐದು ಅವ್ರಿಗೆ ಹೇಳಿ ಹೆಂಗ ಈ ಕಟ್ಟಿದಂತ ಕತ್ತಿ ರಮೇಶ್ ಕತ್ತಿ ಉಳಿಕಿದ ಕತ್ತಿ ಬಗ್ಗೆ ನಮ್ಗೆ ಹೇಳ್ತಕ್ಕಿಲ್ಲ ರಮೇಶ್ ಕತ್ತಿ ಬಗ್ಗೆ ಹೇಳ್ಬೇಕು ಯಾಕಂದ್ರೆ ಅವ ಪೂರ್ತಿ ಜವಾಬ್ದಾರಿ ಅವ್ರ ನಾವು ಜವಾಬ್ದಾರಿ ಮಾಡಕ್ ಆಗೋಲ್ಲ ಎಲ್ಲವರ್ಗ್ರೆ ಇಂಥ ಪುಸ್ತಕ ಕೊಡಿಸ್ತೀವಿ ಆರ್ನೂರು ಕೋಟಿ ರೂಪಾಯಿ ಹೆಂಗಾಳ ಮಾಡ್ರು ಇಂಥ ಶುಗರ್ ಫ್ಯಾಕ್ಟ್ರಿ ಅನ್ನ ಎಲ್ಲ ಒಬ್ಬರಿಗೆ ಟ್ರೈನಿಂಗ್ ಕೊಡ್ತೀವಿ ಹೋಗಿ ಹೇಳಿ ಹಿಂದೂ ಶಕ್ತಿಯ ಉತ್ತಮ ಆಡಳಿತ ಆಗ ನಿಮ್ಮ ಮನೆ ಮನೆಗೆ ಹೋಗಿ ಹೇಳಬೇಕಾಗ್ತದೆ ಸೊ ಚಾಯಪ್ಪ ಚರ್ಚಾ ಹೆಂಗ ಮೋದಿ ಅವರ ಕ್ಲಿಕ್ ಉಕ್ಕೇರಿ ಜನತೆಗೆ ಒಂದು ಹೊಸ ವ್ಯವಸ್ಥೆಯನ್ನು ಕೊಡಬೇಕಾಗಿದೆ ಸೊ ಅಲ್ಲೇ ಒಬ್ಬ ಜೈಸಿಂಗತಿ ಇನ್ನೊಬ್ಬ ಅಲ್ಲಿ ಸುರೇಶ್ ಅಂತ ನಾವು ಅವನಿಗೆ ಅವನು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಅವನೊಂದು ದರ್ಬಾರ್ ಈ ಒಂದು ಜೈಸಿಂಗ್ ಬಾಗೇವಾಡಿ ದರ್ಬಾರ್ ಅಂದ್ರೆ ಒಂದು ಬೆಳಗಾವಿ ದರ್ಬಾರ್ ಅಂತ ಅಲ್ಲಿ ಸುರೇಶ್ ಅಂತ ಕೇಳಿರ್ಬೋದು ಮುಂದಿನ ಸರ್ ಹೇಳ್ತೀವಿ ಅವನು ಏನೇನ್ ಅಲ್ಲಿ ಸೊ ಇಲ್ಲಿವರೆಗೆ ಜನರನ್ನ ವಿದ್ಯುತ್ ಶಕ್ತಿಯಿಂದ ಶುಗರ್ ಫ್ಯಾಕ್ಟ್ರಿಯಿಂದ ಈ ಪಿ ಸಿ ಸಿ ಬ್ಯಾಂಕಿನ ಪಿ ಕೆ ಪಿಂದ ನೀವು ಚುನಾವಣೆಯನ್ನು ಮಾಡಿರಿ ಇನ್ ಯಾವಾಗ ನಿಮಗೆ ಅವಕಾಶ ಇಲ್ಲ ಲೈನ್ ಮನ್ ಹೋದ್ರು ಮೀಟರ್ ಲೀಡರ್ ಹೋದ್ರು ಶೇಕೇ ಶುಗರ್ ಫ್ಯಾಕ್ಟ್ರಿ ಹೋದ್ರು ಮುಂದಿನ ಸಾರಿ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಡಿ ಸಿ ಸಿ ಹತ್ತೊಂಬತ್ ಚುನಾವಣೆ ಇದೆ ಅದರಲ್ಲಿ ಹದಿನೈದು ಸ್ಥಾನ ಇದೆ ಕೇಳ್ಕೊಳ್ಳಿ ಹುಕ್ಕೇರಿ ಸೆಕ್ರೆಟರಿಗಳೇ ಹದಿನೈದರಲ್ಲಿ ಹತ್ತು ಅಣ್ಣ ಪೋಸಾಗ್ತವೆ ಆಯುರ್ದ ಮೂರು ಸಾಧಾರಣ ಚುನಾವಣೆ ಇನ್ನು ಎರಡು ಜಗ್ಗೆ ಕುಸ್ತಿ ಹದಿನಾಲ್ಕು ಕೂಡ ನಮ್ದೆ ಬಹಳ ನಿಮ್ದು ಒಂದೇ ಮೈನಸ್ ಕಟ್ಟಿದ್ವಿ ಉಕ್ಕೇರಿ ಒಂದೇ ಹದಿನಾಲ್ಕು ನಮ್ಮ ಇರ್ತಾವ ಅದಕ್ಕಾಗಿ ಪಿ ಕೆ ಪಿ ಎಸ್ ಸೆಕ್ರೆಟರಿ ಅವರಿಗೆ ಚೇರ್ಮನ್ರಿಗೆ ನೀವು ಯಾರ ಕಡೆನು ಭಾಗವಹಿಸಬೇಡಿ ನಮ್ ಕಣ್ಣು ಬರಬೇಡಿ ಅವ್ರ ಕಣ್ಣು ಮಾಡಬೇಡಿ ಯಾಕಂದ್ರೆ ಮುಂದಿನ ಸಲ ಸಂಪೂರ್ಣವಾಗಿ ನೀವೇ ಅಡಕ್ಟ್ ಮಾಡಿದ್ರೆ ನಾವ್ ಹಂಗ ಮಾಡ್ಬೇಕಾಗ್ತದೆ ಯಾರು ಜನ ಊಟ ಹತ್ರ ಅವ್ರಾಗಿದ್ದರೆ ನೀವು ಮತ್ತೆ ಯಾರು ಕೂಡ ದಯವಿಟ್ಟು ಭಾಗವಹಿಸಿ ಮಾಡತ್ತ ನಮ್ದ ಕಳಕಳಿ ವಿನಂತಿ ಇದೆ ಸೊ ಇಷ್ಟು ಸಾಕು ಅವ್ರ ಕಾರ್ಯಕರ್ತರು ಬಹಳಷ್ಟು ಅಪಪ್ರಚಾರಿದ್ದಾರೆ ನಮ್ಮ ಶಂಕೇಶ್ವರ ಅಂತ ಇದ್ದಾರೆ ಎ ಕೆ ಪಾಟೀಲ್ ಮಂದಿ ಇದಾರೆ ಅವರೆಲ್ಲ ಅಪಪ್ರಚಾರದಲ್ಲಿ ಪಡಗಿದ್ದಾರೆ ನಿಮ್ಮ ನೀವು ಶುದ್ಧ ಮಾಡ್ಕೊಳ್ಳಿ ಆಮೇಲೆ ಬೇರೆಯವ್ರನ್ನ ಶುದ್ಧ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕಾಗಿ ನಾವು ಯಾರು ಪರವಾಗಿ ಇಲ್ಲ ಯಾರು ವಿರೋಧವಾಗಿ ಇಲ್ಲ ನಾವು ಜನರ ಪರವಾಗಿ ಇದ್ದೀವಿ ನಮಗೆ ಈ ಚುನಾವಣೆ ಮುಖಾಂತರ ಹುಕ್ಕೇರಿ ತಾಲೂಕಿನ ಜನರ ರಕ್ಷಣೆ ಮಾಡಬೇಕಾಗಿದೆ ಅದಕ್ಕೋಸ್ಕರ ನಾವು ಚುನಾವಣೆ ಮಾಡ್ತಾ ನಾಳೆ ದಿನ ಹೋಗಿ ಆ ಚುನಾವಣೆ ನಾವು ಯಾಕೆ ಗೆಲ್ಲಬೇಕು ಅಪ್ಪಲು ಕಟ್ಟಿದ ಚುನಾವಣೆ ರಮೇಶ್ ಕತ್ತಿ ಅವರು ಹೆಂಗೆ ಅದನ್ನ ಸ್ಥಗಿತಗೊಳಿಸಿದ್ರು ಬಂದಾಯ್ತು ಯಾಕೆ ಬೇಕಲ್ಲ ತೊಂಬತ್ತೆರಡರ ಒಳ್ಳೆ ಸ್ಥಿತಿಯಲ್ಲಿ ಕೊಟ್ಟಂತ ಕಾರ್ಖಾನೆ ಏಕಾಏಕಿ ಯಾಕೆ ಬಂದಾಯ್ತು ಮೂವತ್ತು ವರ್ಷ ಟಿ ಸಿಗಳನ್ನ ಈಗ ಮೂರು ವರ್ಷ ಯಾಕೆ ಕೊಡ್ತಾ ಇದೀವಿ ನಾವು ಇವೆಲ್ಲ ಚರ್ಚೆ ಆಗ್ಬೇಕು ಅದಕ್ಕೆ ಚಾಯಪಿ ಚರ್ಚೆ ಅಂದಂಗೆ ಪ್ರತಿ ಮನೆ ಮನೆಗೆ ಹೋಗ್ಬೇಕು ಅಪ್ಪನಗೌಡರು ಬಸುಗೌಡರು ಎಲ್ಲಾ ಇತಿಹಾಸವನ್ನ ಹೇಳ್ಬೇಕನ್ನು ಕಳಕಳಿ ಉನ್ನತಿ ಮಾಡ್ಕೊಳ್ತಾ ನಾಳಿಂದನೇ ನಮ್ಮ ಚುನಾವಣೆ ಪ್ರಚಾರನ ನೀವೇ ಮಾಡಬೇಕು ನಮಗೆ ಬೆಂಬಲವಾಗಿ ಅಣ್ಣ ಸಭೆಯಲ್ಲಿ ಇರ್ತಾರ ಬಾಲಚಂದ್ ಇರ್ತಾರೆ ಇರ್ತಾರ ಮತ್ತಯಾರು ಮಾಡಿದ್ರೆ ಮಾಡಿ ನಮ್ಮ ನೇತೃತ್ವದಲ್ಲಿ ಚುನಾವಣೆ ಮಾಡ್ತಾ ಇದ್ವಿ ನೀವು ಯಾರು ಬಂದು ನಮಗೆ ಸಪೋರ್ಟ್ ಮಾಡೋಂಗಿದ್ರೆ ನಮ್ದು ಏನೂ ತಕರಾರಿಲ್ಲ ಆ ನಿಟ್ಟಿನಲ್ಲಿ ಇವತ್ತಿನ ಸಭೆಯನ್ನು ಕರೆದು ಸಾಕಷ್ಟು ನಿಮಗೆ ಹೇಳುವಂತ ಪ್ರಯತ್ನವನ್ನು ಮಾಡಿದ್ದೀವಿ ಹಲವಾರು ಸಾಮಾಜಿಕ ಕೆಲಸವನ್ನ ಇನ್ನು ನಾವು ಮಾಡಬೇಕಾಗಿದೆ ಮತ್ತೊಮ್ಮೆ ತಮಗೆಲ್ಲ ಈ ಚುನಾವಣೆ ಯಾಕೆ ಮಾಡಬೇಕು ಅಂತ ಮುಂದಿನ ನಿಮ್ಮ ಊರಿಗೆ ಬರ್ತೀವಿ ಎಲ್ಲ ನಾಯಕರು ಕೂಡ ನಿಮ್ಮ ಊರಿಗೆ ನಿಮ್ಮ ಜಿಲ್ಲಾ ಪಂಚಾಯತಿಗೆ ಬಂದ ನಿಮಗೆ ತಿಳುವಳಿಕೆ ಹೇಳ್ತೀವಿ ಒಟ್ಟರೆ ಅಪ್ಪಣ್ಣಗೌಡರ ಕನಸು ಈ ಬರುವಂತಹ ಇಪ್ಪತ್ತೆಂಟು ಮುಂದಿನ ತಿಂಗಳ ಚುನಾವಣೆಯಲ್ಲಿ ನಾವು ಜೈಶಾಲಿ ಆದ ಮೂಲಕ ಇಲ್ಲಿ ಹುಕ್ಕೇರಿ ತಾಲೂಕಿನಲ್ಲಿ ಹೊಸ ಯುಗ ಪ್ರಾರಂಭ ಆಗಬೇಕೈತೆ ಆ ಹೊಸ ತಗಲ ಯುಗ ಪ್ರಾರಂಭ ಮಾಡೋದ್ರ ಮೇಲೆ ಆಸೆ ಇಟ್ಟು ಈ ಸಭೆಯಲ್ಲಿ ತಾವು ಭಾಗವಹಿಸಕ್ಕಾಗಿ ಎಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದ ಧನ್ಯವಾದಗಳು ಹೇಳುತ್ತಾ ನಾಳೆಯಿಂದ ತಾವು ಪ್ರಚಾರ